ನಮಸ್ಕಾರ ಫ್ರೆಂಡ್ಸ್, ನಾನು ಚಿಕ್ಕ ಚಿಕ್ಕ ಟಿಪ್ಸ್ ಜೊತೆಯಲ್ಲಿ ವಾಪಸ್ ಬಂದಿದ್ದೇನೆ. ಈ ಚಿಕ್ಕ ಚಿಕ್ಕ ಟಿಪ್ಸಿಂದ ಅಡುಗೆ ಮನೆಯಲ್ಲಿ ಸಹ ನಮ್ಮದು ಕೆಲಸ ಬೇಗ ಆಗ್ತದೆ ಮತ್ತು ತುಂಬ ಯೂಸ್ ಸಹ ಆಗ್ತದೆ. ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊಳ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಫಸ್ಟ್ ಟಿಪ್ಸ್, ನಾನಿಲ್ಲಿ ಬಾಳೆಹಣ್ಣನ್ನು ನೀರಲ್ಲಿ ಹಾಕಿಟ್ಕೊಂಡಿದ್ದೇನೆ. ಸ್ವಲ್ಪ ಅಡಿ ಮಾತ್ರ ಅದು ನೆನೆಯೋ ಹಾಗೆ ಇಟ್ಕೊಳ್ಬೇಕು, ತುಂಬ ಫುಲ್ಲು ನೀರಾಗಿ ಹಾಕಬಾರ್ದು. ಹೀಗೆ ಮಾಡೋದ್ರಿಂದ ಬಾಳೆಹಣ್ಣು ಬೇಗ ಹಾಳಾಗೋದಿಲ್ಲ, ಕಪ್ಪಾಗೋದಿಲ್ಲ, ಮತ್ತು ಇರುವೆ ಎಲ್ಲ ಬರ್ತದಲ್ಲ, ಆ ಜಂಜಾಟ ಸಹ ತಪ್ತದೆ. ಈ ಫಸ್ಟ್ ಟಿಪ್ಸ್ ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೆಕೆಂಡ್ ಟಿಪ್ ಬಂದು, ಇಲ್ಲಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ ನೋಡಿ, ಈ ಥರ ಬಿಡಿಸ್ಕೊಳ್ತಾ ಇದ್ದೇನೆ. ಬಿಡಿಸ್ಕೊಂಡು ಆ ಸಿಪ್ಪೆ ತೆಗೆಯುವುದೇ ಕಷ್ಟ ಒಮ್ಮೊಮ್ಮೆ, ಬೇಗ ಸಿಪ್ಪೆ ತೆಗಿಲಿಕ್ಕೆ ಆಗೋದಿಲ್ಲಲ್ಲ. ಉಗುರೆಲ್ಲ ಇದ್ದರೆ ಬೇಗ ತೆಗಿಬೋದು, ಅದು ಸಹ ಕಷ್ಟವೇ ಅದು ಸಿಪ್ಪೆ ತೆಗೆಯೋದು. ಈ ಸಿಪ್ಪೆ ತೆಗೆಯೋದು ಈಸಿಯಾಗಿ ಒಂದು ಮೆಥಡ್ ನಾನು ತೋರಿಸ್ತೇನೆ ನೋಡಿ ನಿಮಗೆ. ಖಾಲಿ ಒಂದು ನಮಗೆ ಇದು ಬಾಟ್ಲಿದು ಮುಚ್ಚಳ ಇದ್ದರೆ ಸಾಕು. ಈ ಥರ ಮುಚ್ಚಳನ ಸ್ವಲ್ಪ ಪ್ರೆಸ್ ಮಾಡಿದರೆ ನೋಡಿ ಸಿಪ್ಪೆ ಆರಾಮಲ್ಲಿ ತೆಗಿಬೋದು. ಇದು ನಮಗಂತಲ್ಲ, ಈ ಮಕ್ಕಳಿಗೆಲ್ಲ ಶಾಲೆಯೆಲ್ಲ ರಜೆ ಇರುವಾಗ ಅವ್ರ ಥರ ಸ್ವಲ್ಪ ಬೆಳ್ಳುಳ್ಳಿ ಕೊಟ್ಟು ಈ ಥರ ಒಂದು ಮುಚ್ಚಳ ಕೊಟ್ಟರೆ ಆರಾಮಲ್ಲಿ ಅವರು ಸಹ ನಮಗೆ ಹೆಲ್ಪ್ ಮಾಡಿದ ಹಾಗೆ ಸಹ ಆಗ್ತದೆ, ಬೇಗ ಸಹ ಕೆಲಸ ಸಹ ಮುಗೀತದೆ. ಅಂದರೆ ನಮಗೆ ನಾನ್ ವೆಜ್ಜು ಅಥವಾ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡುವಾಗೆಲ್ಲ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಬೇಕಾಗ್ತದಲ್ಲ, ಆ ಟೈಮಲ್ಲಿ ಅರ್ಜೆಂಟಿಗೆ ಮಕ್ಕಳ ಹತ್ರ ಚಾಕು ಎಲ್ಲ ಕೊಡಲಿಕ್ಕೆ ಎದುರಿಗೆ ಈ ಥರ ಒಂದು ಮುಚ್ಚಳ ಕೊಟ್ಟು ಬೆಳ್ಳುಳ್ಳಿ ಕೊಟ್ಟರೆ ಆರಾಮಲ್ಲಿ ನಮಗೆ ಸಹ ಹೆಲ್ಪ್ ಆದಾಗೆ ಆಗ್ತದೆ, ಅವರಿಗೆ ಸಹ ಟೈಮ್ ಪಾಸ್ ಆಗ್ತದೆ. ಈ ವಿಡಿಯೋ ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಯಾರಾದರೂ ಹೊಸಬರು ನೋಡಿ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ತುಂಬ ಸುಲಭವಾಗಿ ತೆಗಿಬೋದು. ಇನ್ನು ನೆಕ್ಸ್ಟ್ ನಾವು ಈಗ ಪೂರಿ ಅಥವಾ ಎಣ್ಣೆ ತಿಂಡಿ ಏನಾದರೂ ಮಾಡ್ಕೊಳ್ಳುವಾಗ ನೋಡಿ, ಎಣ್ಣೆಗೆ ಬಿಸಿ ಆದಮೇಲೆ ಸ್ವಲ್ಪ ಉಪ್ಪು ನಾನಿಲ್ಲಿ ಹಾಕ್ಕೊಂಡಿದ್ದೇನೆ, ಹುಳಿ ಉಪ್ಪು ಹಾಕ್ಕೊಂಡಿದ್ದೇನೆ. ಅದರ ನಂತರ ನೀವು ಪೂರಿನ ಅಥವಾ ಬಜೆ ಆ ಥರ ಏನಾದರೂ ಕರಿಯೋದಿದ್ದರೆ ಕರೆದು ತೆಗೀರಿ, ಆವಾಗ ಎಣ್ಣೆ ಅಷ್ಟು ಹೀರ್ಕೊಳ್ಳೋದಿಲ್ಲ. ಖಂಡಿತ ಈ ಟಿಪ್ಸ್ ಎಲ್ಲರಿಗೂ ಸಹ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ. ಮತ್ತು ನೀವು ಪೂರಿ ಎಲ್ಲ ಬಿಟ್ಟ ನಂತರ ಸ್ವಲ್ಪ ಬಿಸಿ ಎಣ್ಣೆ ಅದರ ಮೇಲೆ ಹಾಕಿದರೆ ಈ ಥರ ಪೂರಿ ಸಹ ಉಬ್ಬಿ ಬರ್ತದೆ. ನೋಡಿ, ಎಣ್ಣೆ ಸ್ವಲ್ಪ ಸಹ ಇಲ್ಲ ಅಲ್ವಾ? ಈ ಟಿಪ್ಸ್ ಸಹ ಯೂಸ್ಫುಲ್ ಆಗಿದೆ. ನೆಕ್ಸ್ಟ್ ಟಿಪ್ ಬಂದು ನೋಡಿ, ನೀವು ನಾವೀಗ ಹಾಲು ಬಿಸಿ ಮಾಡ್ಕೊಳ್ಳುವಾಗ ಪಾತ್ರೆಯಲ್ಲಿ ಫಸ್ಟಿಗೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಈ ಥರ ನೀರು ಹಾಕಿ ನಂತರ ಹಾಲು ಹಾಕಿ ಹಾಗೆ ಮಾಡೋದ್ರಿಂದ ಹಾಲು ಅಡಿಯಲ್ಲಿ ಸ್ವಲ್ಪ ಇದಾದಾಗೆ ಆಗ್ತಲ್ಲ, ಹಾಗೆ ಆಗೋದಿಲ್ಲ. ನಂತರ ನೆಕ್ಸ್ಟ್ ಅಂತೇಳಿದರೆ ಹಾಲು ಉಕ್ಕಿ ಬೀಳಿದ ಹಾಗೆ ಈಗ ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪನ ಸವರಬೇಕು ಅದಕ್ಕೆ. ಈ ಥರ ಸ್ವಲ್ಪ ತುಪ್ಪ ಸವರಿಟ್ಕೊಂಡ್ರೆ ಹಾಲು ಉಕ್ಕಿ ಬೀಳುವುದಿಲ್ಲ. ಮತ್ತು ಹಾಲನ್ನು ನೀವು ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನೀವು ಕಾಯಿಸ್ಕೊಳ್ಳಿ. ಹಾಲು ಬಿಸಿ ಆದ ನಂತರ ಮುಚ್ಚಳ ಮುಚ್ಚಿ ಇಡಬೇಡಿ, ಸ್ವಲ್ಪ ಓಪನ್ ಮಾಡಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಈರುಳ್ಳಿ ಇಟ್ಕೊಂಡು, ಈ ಮಳೆಗಾಲದಲ್ಲಿ ಇದೊಂದು ಪ್ರಾಬ್ಲಮ್ಮು, ಈ ಥರ ಒಂಥರ ನೊಣ, ಸಣ್ಣ ಸಣ್ಣದು ನೊಣ ಎಲ್ಲ ಹಾರ್ತಾ ಇರ್ತದಲ್ಲ, ಆಗ ನೀರುಳ್ಳಿಯನ್ನು ಫಸ್ಟ್ ನಾವು ಡಿವೈಡ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಸ್ವಲ್ಪ ಹಾಳಾಗಿದ್ದಿದ್ರೆ ಅದನ್ನು ಬೇಗನೆ ಯೂಸ್ ಮಾಡ್ಬೋದು. ಆಮೇಲೆ ಒಳ್ಳೇದೇನಾದರೂ ನೀರುಳ್ಳಿ ಎಲ್ಲ ಇದ್ದರೆ ಅದು ಸಿಪ್ಪೆಲ್ಲ ತೆಗೆದು ಕ್ಲೀನಾಗಿ ಇಟ್ಕೊಳ್ಬೋದು. ನೋಡಿ, ಹಾಳಾಗಿದ್ದು ನೀರುಳ್ಳಿ ಒಂದು ಎರಡು ಮೂರು ಅವ್ರು ಮಿಕ್ಸ್ ಮಾಡಿಯೇ ಕೊಡ್ತಾರೆ ಶಾಪಿನವರು, ಅಂಥದ್ದೆಲ್ಲ ತೆಗೆದು ಸಪ್ರೇಟ್ ಮಾಡಿ ಇಟ್ಕೊಳ್ಬೇಕು.
ಆಮೇಲೆ ಈರುಳ್ಳಿ ಇಟ್ಕೊಳ್ಳುವಾಗ ಯಾವಾಗಲೂ ಅಡಿಯನ್ನು ಈ ಥರ ಈ ಥರ ಇಟ್ಕೊಳ್ಬೇಕು ನೋಡಿ, ನಾನು ಇಟ್ಟಿದ್ದೇನಲ್ಲ ಅದೇ ಥರ ಇಟ್ಕೊಳ್ಬೇಕು, ಬೇಗ ಹಾಳಾಗೋದಿಲ್ಲ ನೀರುಳ್ಳಿ. ನಂತರ ಪೇಪರ್, ವೇಸ್ಟ್ ಪೇಪರೆಲ್ಲ ಇರ್ತದಲ್ಲ, ಈ ಥರ ಉಂಡೆ ಕಟ್ಟಿ ಆ ನೀರುಳ್ಳಿದು ಮಿಡ್ಲಲ್ಲೆಲ್ಲ ಇಟ್ಕೊಳ್ಬೇಕು. ನೀರುಳ್ಳಿ ಬೇಗ ಹಾಳಾಗೋದಿಲ್ಲ, ಆ ನೀರಿನ ಅಂಶ ಏನಾದರೂ ಇದ್ದರೆ ಸಹ ಪೇಪರ್ ಎಳ್ಕೊಳ್ತದೆ. ಖಂಡಿತ ಈ ಟಿಪ್ ತುಂಬ ಯೂಸ್ಫುಲ್ ಅಂತೇಳಿ ಅನಿಸ್ತದೆ ನನಗೆ. ಖಂಡಿತ ಟ್ರೈ ಮಾಡಿ, ನಿಮಗೆಲ್ಲ ಇಷ್ಟ ಆಗ್ಬೋದು ಇದು. ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನೊಂದಂತೇಳಿದರೆ, ನಾವೀಗ ಆಲೂಗಡ್ಡೆ ತಂದಿಡ್ತೇವೆ, ತುಂಬ ಆಲೂಗಡ್ಡೆ ತಂದಿಟ್ಟುವಾಗ ಅದಕ್ಕೆ ಮೊಳಕೆ ಎಲ್ಲ ಬರ್ತದಲ್ಲ, ಹಾಗೆ ಆಗಬಾರ್ದು ನೋಡಿದರೆ ಈ ನೀರುಳ್ಳಿ ಮತ್ತು ಬಟಾಟೆನ ಒಟ್ಟಿಗೆ ಇಟ್ಕೊಳ್ಬೇಡಿ. ಹಾಗೆ ಮಾಡಿದರೆ ನೀ ಬಟಾಟೆ ಬೇಗ ಹಾಳಾಗ್ತದೆ, ಆಲೂಗಡ್ಡೆ ಬೇಗ ಹಾಳಾಗ್ತದೆ. ಆಮೇಲೆ ಅದರ ಮಧ್ಯದಲ್ಲಿ ನಾವು ಬೆಳ್ಳುಳ್ಳಿ ಉಂಟಲ್ಲ, ಬೆಳ್ಳುಳ್ಳಿ ಬಿಡಿಸಿ ಒಂದು ನಾಲ್ಕೈದು ಎಸಳನ್ನು ಈ ಬಟಾಟೆದು ಆಲೂಗಡ್ಡೆದು ಮಿಡ್ಲಲ್ಲಿ ಇಟ್ಕೊಂಡ್ರೆ ಆಲೂಗಡ್ಡೆ ಹಾಳಾಗೋದಿಲ್ಲ ಮತ್ತು ಅದಕ್ಕೆ ಮೊಳಕೆ ಸಹ ಬರೋದಿಲ್ಲ. ಈ ಟಿಪ್ಸ್ ಸಹ ಯೂಸ್ಫುಲ್ ಆಗಿದೆ, ಖಂಡಿತ ಟ್ರೈ ಮಾಡಿ ನೋಡಿ. ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಇದನ್ನು ನಾನು ಬಿಡಿಸಿ ಇಟ್ಕೊಂಡಿದ್ದೇನೆ, ಸಿಪ್ಪೆ ತೆಗಿಲಿಲ್ಲ. ಸಿಪ್ಪೆ ತೆಗೆಯೋದು ಈಸಿ ಮೆಥಡ್ ಇನ್ನೊಂದು ಅಂತೇಳಿದರೆ, ಈ ಥರ ಬಿಡಿಸಿದ್ದನ್ನು ನಾನು ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನಮಗಂದರೆ ಎಷ್ಟು ಬೇಕಾಗ್ತದೆ ಅಷ್ಟು ಮಾತ್ರ. ಅಂದರೆ ಈಗ ನಮಗೆ ಪೇಸ್ಟ್ ಮಾಡಲಿಕ್ಕೆ ಬೇಕಾಗ್ತದೆ ಅಥವಾ ರೆಸಿಪಿ ಮಾಡಲಿಕ್ಕೆ ಬೇಕಾಗ್ತದಲ್ಲ, ಆ ಟೈಮಲ್ಲಿ ಈ ಥರ ಬಿಡಿಸಿ ಇಟ್ಕೊಳ್ಳಿ. ಇಲ್ಲಿ ಕುಕ್ಕರಲ್ಲಿ ನಾನು ನೀರು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಕುದಿ ಬರೋದು ಬೇಡ, ಸ್ವಲ್ಪ ಬೆಚ್ಚಗೆ ನೀರು ಬಿಸಿ ಆದರೆ ಸಾಕಾಗ್ತದೆ. ಇಲ್ಲಿ ನೋಡಿ, ಈಗ ಕರೆಕ್ಟಾಗಿ ಬಿಸಿ ಆಗಿದೆ ಇದು. ಈಗ ಇದರಲ್ಲಿ ನಾನು ಬೆಳ್ಳುಳ್ಳಿನ ಎಸಳನ್ನು ಇಟ್ಕೊಂಡಿದ್ದೇನಲ್ಲ ಒಂದು ಬೌಲಲ್ಲಿ, ಆ ಬೌಲನ್ನು ಇದರಲ್ಲಿ ಇಟ್ಕೊಳ್ತೇನೆ. ನಾನಿಲ್ಲಿ ಫ್ಲೇಮನ್ನು ಆಫ್ ಮಾಡಿದ್ದೇನೆ. ಫ್ಲೇಮ್ ಆಫ್ ಮಾಡಿ ಕುಕ್ಕರಲ್ಲಿ ಈ ಥರ ಒಂದು ಬೌಲಲ್ಲಿ ಹಾಕಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಇಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಇಟ್ಕೊಳ್ಳಿ. ಎರಡು ನಿಮಿಷ ಆದಮೇಲೆ ಆರ್ತದಲ್ಲ, ಅದರ ನಂತರ ಮುಚ್ಚಳ ತೆಗೆದು ನೋಡಿ ಬೆಳ್ಳುಳ್ಳಿ ಸಿಪ್ಪೆಯಲ್ಲಿ ಎಷ್ಟು ಈಸಿಯಾಗಿ ತೆಗಿಬೋದು ಅಂತೇಳಿದರೆ ಖಂಡಿತ ನಿಮಗೇ ಆಶ್ಚರ್ಯ ಆಗ್ತದೆ. ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗ್ತದೆ ಸಹ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ತೆಗೆದ ನಂತರ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಈ ಥರ ಸ್ವಲ್ಪ ಪ್ರೆಸ್ ಮಾಡಿ. ಆಮೇಲೆ ನೀವು ಬೆಳ್ಳುಳ್ಳಿ ಇಟ್ಕೊಳ್ಳುವಾಗಲೇ ಒಂದು ಸ್ವಲ್ಪ ನೀರು ಅದರಲ್ಲಿ ಚಿಮುಕಿಸಿ ಮತ್ತು ನೀವು ಕುಕ್ಕರಲ್ಲಿ ಇಟ್ಕೊಳ್ಳಿ, ಆಯಿತಾ. ನೋಡಿ ಎಷ್ಟು ಈಸಿಯಾಗಿ ಸಿಪ್ಪೆ ತೆಗಿಬೋದಲ್ವ. ಎಷ್ಟು ಬೆಳ್ಳುಳ್ಳಿ ಇದ್ದರೂ ಸಹ ನೀವು ಸಿಂಪಲಾಗಿ ಈ ಥರ ಮಾಡಿಕೊಂಡು ಸಿಪ್ಪೆ ತೆಗೆದು ಇಟ್ಕೊಂಡ್ರೆ ಬೇಗ ಪೇಸ್ಟ್ ಸಹ ಮಾಡ್ಬೋದು, ನಮ್ಮ ಅಡುಗೆ ಕೆಲಸ ಸಹ ಬೇಗ ಆಗ್ತದೆ, ಟೈಮ್ ಸಹ ವೇಸ್ಟ್ ಆಗೋದಿಲ್ಲ, ಟೈಮ್ ಸೇವಿಂಗ್ಸ್ ಆಗ್ತದೆ. ನೋಡಿ ಎಷ್ಟು ಫಟಾಫಟ ಅಂಥೇಳಿ ನಾನು ತೆಗಿತಾ ಇದ್ದೇನೆ ಎಲ್ಲ ಸಹ ಸಿಪ್ಪೆ. ನೋಡಿದ್ರಲ್ಲ, ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ನೋಡ್ತಾ ಇರೋ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತು ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಮಾತ್ರ ಫುಲ್ ನೋಡಿ. ನೋಡಿ ಇಲ್ಲಿ ನಾನೆಲ್ಲ ಸಹ ಬಿಡಿಸಿ ಇಟ್ಕೊಂಡೆ, ಎಷ್ಟು ಕ್ಲೀನಾಗಿ ಸಿಪ್ಪೆ ತೆಗಿಬೋದಲ್ವ. ವಿಡಿಯೋ ನೋಡಿದ್ದಕ್ಕೆ thank you.